ಹಿಂದೂಸ್ತಾನದ ಕೋಟ್ಯಾಂತರ ಜನರ ಕನಸು ಇಪ್ಪತ್ತೆರಡರಂದು ನನಸಾಗ್ತಾ ಇದೆ. ಎಲ್ಲರ ಆರಾಧ್ಯ ದೈವ ಶ್ರೀರಾಮನ ಅಯೋಧ್ಯೆಯಲ್ಲಿ ಸ್ಥಾಪನೆಯಾಗಿ ನಾಡಿನ ಜನತೆಗೆ ಶ್ರೀರಾಮನ ದರ್ಶನವನ್ನು ಪಡೆಯುವ ಐದು ಸಾವಿರ ವರ್ಷಗಳ ಹಿಂದಿನ ಇತಿಹಾಸ ಮತ್ತೆ ಮರುಕಳಿಸುವ ಕಾಲ ಈ ಹಿಂದೂಸ್ತಾನಕ್ಕೆ ಬಂದಿರುವುದು ನಮ್ಮೆಲ್ಲರ ಹೆಮ್ಮೆಯ ವಿಷಯ. ಕೋಟ್ಯಾಂತರ ಜನ ಇದಕ್ಕಾಗಿ ದಾರಿ ಕಾಯ್ತಾ ಇದ್ದುದನ್ನು ನಾವು ಗಮನಿಸಿದ್ದೇವೆ. ಹಾಗಾಗಿ ಇವತ್ತು ರಾಮರಾಜ್ಯದ ಕಲ್ಪನೆಯನ್ನು ಹೊಂದಿರುವ ಪ್ರಧಾನಿಯವರು ಇಪ್ಪತ್ತೆರಡರಂದು ಬಾಲರಾಮನ ಪ್ರತಿಷ್ಠಾಪನೆಯನ್ನು ಅಯೋಧ್ಯೆಯ ವಿಶಾಲವಾದ ಮಂದಿರದಲ್ಲಿ ಸ್ಥಾಪನೆ ಮಾಡ್ತಾ ಇರುವುದು ಭಾರತೀಯರೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ಆ ರಾಮ ಭಾರತ ದೇಶಕ್ಕೆ ಸಮೃದ್ಧಿಯನ್ನು, ಶಾಂತಿಯನ್ನು, ಎಲ್ಲರ ಮನಸ್ಸಿನಲ್ಲಿ ಸಹೋದರದ ಭಾವತ್ವವನ್ನು ಹಂಚುವಂಥ ಕೆಲಸ ಆಗಲಿ ಅಂಥೇಳಿ ರಾಮನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.